ಮೂರೂರು ಅಡ್ಡೂರು ಜೋಡುಕೆರೆ ಕಂಬಳ ಸಮಿತಿಯ ವತಿಯಿಂದ ದ್ವಿತೀಯ ವರ್ಷದ ಹೊನಲು ಬೆಳಕಿನ ಕಂಬಳೋತ್ಸವ ಏಪ್ರಿಲ್ ಹನ್ನೆರಡನೇ ತಾರೀಕಿಗೆ ಮಾಡಬೇಕಂತ ನಾವೆಲ್ಲ ದಿನಾಂಕವನ್ನು ನಿಗದಿಪಡಿಸಿರ್ತೇವೆ. ಈ ಗುರುಪುರ ಕಂಬಳ ಈ ಸಲ ನಮ್ಮ ಈ ಭಾಗದಲ್ಲಿ ಈ ಸೀಸನ್ನ ಕೊನೆಯ ಕಂಬಳವಾಗಿರ್ತದೆ ಕೊನೆಯ ಕಂಬಳವಾಗಿರ್ತದೆ. ಅದರಿಂದ ಇದನ್ನು ಭಾರಿ ಅದ್ಧೂರಿಯಾಗಿ ನಡೆಸಬೇಕೆಂಬ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ನಮ್ಮ ಈ ಸಲದ ಒಂದು ಕಂಬಳ ಅಂದರೆ ಕಂಬಳದೊಟ್ಟಿಗೆ ಕಂಬಳೋತ್ಸವ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ನಾವು ಸ ರಾತ್ರಿ ಹೊತ್ತಿನಲ್ಲಿ ಯಕ್ಷಗಾನ ಕಾರ್ಯಕ್ರಮ, ಅದರ ಜೊತೆಗೆ ವಿವಿಧ ರೀತಿಯ ಕಲಾ ಸಂಗಮದ ಕಾರ್ಯಕ್ರಮವನ್ನು ಕೂಡ ಈ ಕಾರ್ಯ ಈ ಕಂಬಳೋತ್ಸವದಲ್ಲಿ ನಾವು ಹಮ್ಮಿಕೊಳ್ಳಲಿದ್ದೇವೆ. ಈ ಸಲ ನಮ್ಮ ಕಂಬಳದ ಒಂದು ವಿಶೇಷ ಅಂತ ಹೇಳಿದರೆ, ನಮ್ಮ ರಾಜ್ಯದ ನಾಯಕರು, ಕರಾವಳಿಯ ಬಗ್ಗೆ ವಿಶೇಷವಾದ ಪ್ರೀತಿಯನ್ನು ಹೊಂದಿರುವ ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವರು, ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು, ಅವರು ಈ ಕಂಬಳದ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಇತರ ಎಲ್ಲ ಗಣ್ಯರು ನಮ್ಮ ಕಂಬಳದಲ್ಲಿ ಹಾಗೂ ಕೃಷಿಯಲ್ಲಿ ಹಾಗೂ ಇನ್ನಿತರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವಂಥ ಎಲ್ಲ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಗುರುಪುರ ಭಾಗದಲ್ಲಿ ಕಂಬಳ ಆಗ್ತಾ ಇರಲಿಲ್ಲ, ಕಂಬಳ ಆಗಬೇಕೆಂಬ ಸಾರ್ವಜನಿಕರ ಒಂದು ಬೇಡಿಕೆ ಮೇರೆಗೆ ನಾವೆಲ್ಲರೂ ಮಾನುಬೆಟ್ಟು ಗುತ್ತು ಒಂದು ಜಾಗದಲ್ಲಿ ಕಂಬಳ ಮಾಡಬೇಕಂತ ತೀರ್ಮಾನ ಮಾಡಿ ಮೊದಲನೇ ವರ್ಷದಲ್ಲಿ ತುಂಬ ಯಶಸ್ವಿಯಾಗಿ ನಡೆಸಿದ್ದೇವೆ. ಪ್ರಥಮ ವರ್ಷದ ಕಂಬಳ ತುಂಬ ಅದ್ಧೂರಿಯಿಂದ ನಡೆಯಿತು. ಈ ಕಂಬಳ ಎರಡನೇ ವರ್ಷದ ನಮ್ಮ ಈ ಕಂಬಳವನ್ನು ಅದ್ಧೂರಿಯಾಗಿ ನಡೆಸುವಲ್ಲಿ ನಿಮ್ಮೆಲ್ಲರ ಸಹಕಾರ ಸಹಾಯವನ್ನು ನಾನು ಯಾಚಿಸ್ತಾ ಇದ್ದೇನೆ. ನಮ್ಮ ಒಂದು ಆಸೆ ಇದೆ, ಈ ಕಾರ್ಯಕ್ರಮವನ್ನು ಭಾರಿ ಅದ್ಧೂರಿಯಾಗಿ ಒಂದು ಇದು ಕಂಬಳೋತ್ಸವ ಅಂತ ಇದೆ, ಕಂಬಳ ಉತ್ಸವದ ಜೊತೆಗೆ ಒಂದು ಹಬ್ಬವಾಗಿ ಆಚರಿಸಬೇಕು ಅಂತ ನಮ್ಮ ಒಂದು ಆಸೆ. ಇದು ಈ ಊರಿಗೆ ಒಂದು ಹಬ್ಬ ಆಗ್ಬೇಕು ಅಂತ. ಅದಕ್ಕಾಗಿ ಇದು ನಮಗೆ ಇಲ್ಲಿ ನಮ್ಮ ಕಾರ್ಯಕ್ರಮ ಬರುವಂತ ಡಿ ಕೆ ಶಿವಕುಮಾರ್ ಅವರು ಬಂತು ಅಂತ ಹೇಳಿದ್ರೆ ಅದೊಂದು ಹಬ್ಬ ಅಂತಾನೆ. ಅದೇ ರೀತಿ ಅವರು ಕೂಡ ಒಂದು ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಯು ಟಿ ಖಾದರ್ ಅವರು, ದಿನೇಶ್ ಗುಂಡೂರಾವ್ ಅವರು ಎಲ್ಲರೂ ಬರ್ತಾ ಇದ್ದಾರೆ. ತಾವೆಲ್ಲರೂ ಬಂದು ಭಾಗವಹಿಸಿ, ಕುಟುಂಬ ಸಮೇತ ಬಂದು ನಮಗೆ ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಸಲ ಒಂದು ವಿಶೇಷ ಅಂತಂದರೆ ನಮ್ಮ ಅಧ್ಯಕ್ಷರಂತ ಇನಾಯತ್ ಅಲಿ ಅವರದೊಂದು ಆಸೆ ಇತ್ತು. ಹೇಗೆಂದರೆ ನಮ್ಮದು ಎಲ್ಲ ಕಡೆ ಕಂಬಳ ಆಗ್ತದೆ, ಆದರೂ ಇದೊಂದು ಡಿಫ್ರೆಂಟ್ ಆಗಿ ಮಾಡಬೇಕಂತ ಒಂದು ನಮ್ಮೊಂದು ಮಾದರಿಯಾಗಿ ಇರಬೇಕು ಕಂಬಳ ಅಂತ ಹೇಳಿ ವಿಶೇಷವಾಗಿ ನಾವು ಮಾಡಲಿಕ್ಕೆ ಇದ್ದೇವೆ. ಒಂದು ಕಡೆಯ ಕಂಬಳ ಒಂದು ಇತಿಹಾಸದ ಪುಟದಲ್ಲಿ ಸೇರಬೇಕು ಅಂತ ಒಂದು ನಿರೀಕ್ಷೆ ಉಂಟು. ನಮ್ಮ ಇನಾಯತ್ ಅಲಿ ಅವ್ರದ್ದು ಆಸೆ ಕೂಡ ಉಂಟು.